ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ಕೆ ವಿ ವಿದ್ಯುತ್ ಉಪಕೇಂದ್ರ ಇದು ಸೂರ್ಯನಗರ ಬೆಂಗಳೂರು ಇಲ್ಲಿ ಇಲ್ಲಿನ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ ಇಲ್ಲಿ ಎಣ್ಣೆ ಪಾರ್ಟಿ ಮಾಡ್ಕೊತ ಇದ್ದಾರೆ ಹಾಂ ಸರ್ಕಾರಿ ಕಚೇರಿ ಒಳಗಡೆ ಆ ಮಟ್ಟಕ್ಕೆ ಇಲ್ಲಿನ ಅಧಿಕಾರಿಗಳು ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಏನು ಮಾಡೋಣ ಹೇಳಿ ಇವ್ರನ್ನ ವಿಜಯ್ ಮಾತಾಡ್ತಾ ಇದ್ದೀನಿ ಯಾಕಂದರೆ ಈಗಾಗಲೇ ಇದು ಸರ್ಕಾರಿ ಕಚೇರಿಗಳು ಫುಲ್ಲಲ್ಲಿ ಎಲ್ಲ ಅಧಿಕಾರಿಗಳೇನಾಗಿದೆ ಸರ್ಕಾರಿ ಕಚೇರಿಗಳನ್ನ ಒಳ್ಳೆ ಪಾರ್ಟಿಗಳು ಮಾಡ್ಕೊಂಬಿಟ್ಟಿದ್ದಾರೆ ಇರಬೇಕು ನಾನು ಸರ್ಕಾರಿ ಕಚೇರಿಗಳು ಇವೆಲ್ಲ ಮಾಡಲೇಬೇಕು ನೀವು ಅಧಿಕಾರಿಗಳಾಗಿ ಯಾಕಂದರೆ ನಿಮಗೆಲ್ಲ ನಾವು ಎಲ್ಲ ರೀತಿಯ ಸೌಕರ್ಯಗಳು ಕೊಡ್ತೀವಿ ನೀವು ನೋಡಿದ್ರೆ ಕೆ ಆರ್ ಎಸ್ ಪಾರ್ಟಿ ತಾಲೂಕು ಅಧ್ಯಕ್ಷರು ಇರಲಿ ಇರಲಿ ಮಾತಾಡೋಣ ಆಮೇಲೆ ಅದು ಅದು ನೀವೇನು ಮಾಡಿದ್ರು ಲೈವ್ ಹೋಗ್ತಾ ಇದೆ ಅದು ನೀವು ಸರ್ಕಾರಿ ಅಧಿಕಾರಿಗಳಾಗಿ ಸರ್ಕಾರಿ ಕಚೇರಿಗಳು ಯಾವ ರೀತಿ ನಡ್ಸ್ಕೊಬೇಕು ಗೊತ್ತಿಲ್ಲ ರೈವ್ ಪಾರ್ಟಿಗಳು ಮಾಡ್ಕೊಂಬಿಟ್ಟಿದ್ದೀರಾ ನೀವು ಹಾಂ ಇರ್ಲಿ ಅನ್ನೋದಲ್ಲ ನೋಡಿ ಸ್ನೇಹಿತರೆ ಈಗ ಇದು ಎಂಟು ಗಂಟೆಗೆ ವಾಚ್ ಇದು ಇದು ಕರ್ನಾಟಕ ಪವರ್ ಟ್ರಾನ್ಸ್ಪೋರ್ಟೇಶನ್ ಲಿಮಿಟೆಡ್ ಇದು ನೋಡಿ ಈ ಈ ರೀತಿಯಾಗಿ ಸರ್ಕಾರಿ ಕಚೇರಿಗಳಲ್ಲಿ ಇವ್ರು ಏನು ಮಾಡ್ಕೊಂಡಿದ್ದಾರೆ ಅಂದರೆ ಒಳ್ಳೆ ಭಾರಗಳನ್ನ ರೀತಿಯಾಗಿ ಇವರು ಬಳಸ್ಕೊತಾ ಇದ್ದಾರೆ ಯಾಕಂದರೆ ಇಲ್ಲಿ ನೋಡಿ ಎಣ್ಣೆ ಪಾರ್ಟಿಗಳಿವು ಆ ಈ ಮಟ್ಟಕ್ಕಿದೆ ಇಲ್ಲಿ ಈಗ ಇವ್ರ ಮೇಲಧಿಕಾರಿಗಳು ಅದೇನಿದೆ ನಾನು ಕಂಪ್ಲೇಂಟ್ ಮಾಡ್ತೀನಿ ಈಗ ಅದೇನಿದೆಯಾ ಅದು ಜವಾಬ್ದಾರಿ ಸ್ಥಾನದಲ್ಲಿ ಇರಬೇಕಾದ್ರೆ ಒಳ್ಳೆ ಕೆಲಸ ರೀತಿ ಒಳ್ಳೆ ರೀತಿ ಕೆಲಸ ಮಾಡ್ಬೇಕು ನೀವೆಲ್ಲ ನೀವು ನಿಮ್ಗೆ ಇಷ್ಟ ಬಂದಂಗೆ ಕಚೇರಿಗಳನ್ನ ದುರುಪಯೋಗ ಪಡಿಸ್ಕೊಳೋದಲ್ಲ ಇಲ್ಲಿ ಅಲ್ಲ ಯಾರೂ ಬರೋಲ್ಲ ಪಬ್ಲಿಕ್ ಅನ್ನೋ ರೀತಿಲಿ ನೀವು ಸ್ವಂತ ಲಾರ್ಜ್ ಮಾಡ್ಕೊಂಡ್ರೆ ರೇವ್ ಪಾರ್ಟಿಗಳು ಆ ಈಗ ಮನೆಯಲ್ಲೇ ಇಲ್ಲೆಲ್ಲ ರೇವ್ ಪಾರ್ಟಿಗಳೆಲ್ಲ ಸೀದಾಯ್ತು ಸ್ವಲ್ಪ ಜವಾಬ್ದಾರಿ ನಡ್ಕೊಂಡ್ರೆ ಅಧಿಕಾರಿಗಳಾಗಿ ನಿಮ್ಮ ಪುಣ್ಯ ನಿಮ್ಗೆ ಅಧಿಕಾರಿಗಳು ಸಿಕ್ಕಿರೋ ನಿಮ್ಮ ಇದುವರೆಗೂ ನಿಮ್ಮ ಹೆಸರಿಲ್ಲ ನೀವು ಇದುವರೆಗೂ ಯಾರು ಅಂತ ಆಚೆಗಳ ಗೋಳ್ ತೋರ್ಸ್ತೇರದು ಸರ್ ನೀವು ನಾನು ಲೈವ್ ನಾನು ಏನು ಮಾಡೋಕ್ಕಾಗಲ್ಲ ಇದ್ರೆ ನಾನು ನೀವು ಫ್ರೀದ ನೀವು ನಾವು ಕಾಲಕ್ಕೆ ಬಿದ್ರು ಕೈಗೆ ಬಿದ್ರು ನನ್ನ ಪ್ರಯೋಜನ ಇಲ್ಲ ಇದು ನಿಮ್ಗೆ ಅದು ಜ್ಞಾನ ಇರಬೇಕಾಗಿತ್ತು ಅಧಿಕಾರಿಯಾಗಿ ನೀವು ಏನು ನಿಮ್ಮ ಹೆಸರೇನು ಹೋಗ್ಲಿ ಹೇಳಿ ನಿಮ್ಮ ಹೆಸರು ಹೇಳಿ ಸಾರಿ ನೀವು ನಾನು ಏನು ಮಾಡೋಕ್ಕಾಗೋದಿಲ್ಲ ಇದು ನೀನು ನಾನು ಬರೋದಿಲ್ಲರಿ ನೀವು ನಮ್ಗೆ ಗೊತ್ತಿಲ್ಲರಿ ನಿಮ್ಗೆ ನಮ್ಮ ಕತೆ ನೀವು ನಿಮಗೆ ಅಯ್ಯೋ ಹಾಂ ಈಗ ನಾನು ಹಂಗೆ ಬರೋಕ್ಕಾಗೋದಿಲ್ಲ ರೀ ಇವಾಗ ನಿಮ್ದೇನು ನೋಡಿ ಹಂಗೆಲ್ಲ ಆಗೋದೇ ಇಲ್ಲ ಯಾವುದೇ ಕಾರಣಕ್ಕೂ ಬಿಡಿ ಇವಾಗ ನಮ್ಮ ಕೈ ಬಿಡಿ ನೀವು ಕೈನೇ ಇಟ್ಕೊಂತೀರಿ ಈಗ ನಾನು ಪೊಲೀಸ್ ಕರ್ಸ್ಬೇಕಾ ಹೋಗ್ಲಿ ಗಡಿ ಕ್ಷಮಿಸಿ ಇವಾಗ ಇಲ್ಲಿರೋ ಪೊಲೀಸ್ನೇ ಕರ್ಸ್ಬೇಕಾ ಹೋಗ್ಲಿ ನಿಮ್ಗೆ ರಿಕ್ವೆಸ್ಟ್ ಮಾಡಿ ನಾನ್ ನನ್ ರಿಕ್ವೆಸ್ಟ್ ಮಾಡ್ಕೊಂಡ್ ಪ್ರಯತ್ನ ಎಲ್ಲ ನಿಮ್ಗದಿರ್ಬೇಕು ಅದ್ ನಿಮ್ಗೆ ನಿಮ್ಮ ಅಧಿಕಾರಿಗಳು ನಿಮ್ಗೆ ತಿಳಿಸ್ತಾರೆ ಈಗ ನಿಮ್ಗೆ ನಿಮ್ಗೆ ಅದಕ್ಕೆ ಮೇಲಾಧಿಕಾರಿಗಳು ಇರ್ತಾರಲ್ಲ ಅವರು ಈಗ ನಾನ್ ನನ್ನೇನ್ ಏನು ಆಗಲ್ಲ ನಂದು ಈಗ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಫೇಸ್ಬುಕ್ ಅಲ್ಲಿ ಲೈವ್ ಅಲ್ಲಿ ಈಗ ನೋಡಿ ಈಗ ಸಾವಿರಾರು ಜನ ಈಗ ನೋಡ್ತಾ ಇದಾರೆ ಅದ್ರ ಈಗ ನಾನ್ ನನ್ ನಂದೇನ್ ಮಾಡಕ್ ಆಗೋದಿಲ್ಲ ಈಗ ನೀವು ನೀವು ನಮ್ಮ ಮೇಲಾಧಿಕಾರಿಗೆ ನಿಮ್ಮ ಗಮನಕ್ಕೆ ತರ್ತೀನಿ ಅದು ನೀವ್ ಏನಿದೀವಿ ನಿಮ್ ಒಳಗಡೆ ಇದ್ರು ಅಷ್ಟು ಜೋ ಬೇಜವಾಬ್ದಾರಿ ಆ ಸರ್ಕಾರಿ ಅಧಿಕಾರಿಗಳು ನಿಮ್ಗೆಲ್ಲರಿಗೂ ನಿಮಗೆ ನಿಮ್ಗೆ ಇಷ್ಟ ಬಂದಂಗೆ ಇದೆಲ್ಲಾನು